Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸತ್ಯಕ್ಕೆ ಅರ್ಹರಲ್ಲದ ಜನರಿಗೆ ಯಾವತ್ತೂ ಸತ್ಯ ಹೇಳಬೇಡಿ. ಅದು ಅವರು ಅಂದರೆ ಅನರ್ಹರವರು, ಎಲ್ಲದಕ್ಕೂ ಅನರ್ಹರು. ನೀವೇನೇ ಹೇಳಿದ್ರೂ ನಂಬಲ್ಲ, ನೀವೇನೇ ಗುಟ್ಟು ಹೇಳಿದ್ರು ಇನ್ನೊಬ್ರಿಗೆ ಹೇಳಿ ಚಾಡಿ ಚುಚ್ಚುತ್ತಾರೆ. ಅಂಥವ್ರಿಗೆ ಸತ್ಯನ ಹೇಳಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ ಮೂವತ್ತೆಂಟನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದ ಸಾದನಂ. ಶ್ರೀ ಗುರುಗಳ ಇದ್ದ ಸ್ಥಾನದಲ್ಲಿ ನಿತ್ಯೋತ್ಸವ, ನಿತ್ಯ ಭೋಜನ, ಸಂತರ್ಪಣೆಗಳಾಗುತ್ತಿದ್ದವು. ಒಮ್ಮೆ ಅಲ್ಲಿಗೆ ಕಾಶ್ಯಪ ಗೋತ್ರದ ಭಾಸ್ಕರನೆಂಬ ಬ್ರಾಹ್ಮಣನು ಬಂದು ಗುರುಗಳಿಗೆ ಭಿಕ್ಷೆ ನೀಡಲೆಂದು ಸ್ವಲ್ಪ ಅಕ್ಕಿ, ಗೋಧಿ ಹಿಟ್ಟನ್ನು ತಂದಿದ್ದನು. ಆತನು ಮಠದಲ್ಲಿ ದಿನಾ ಭೋಜನ ಮಾಡಿಕೊಂಡು ತಾನು ತಂದ ಅಲ್ಪ ಕಾಣಿಕೆಯನ್ನು ಹೇಗೆ ಅರ್ಪಿಸಬೇಕೆಂದು ತಿಳಿಯದೆ ರಾತ್ರಿ ಆ ಧಾನ್ಯದ ಗಂಟನ್ನು ತಲೆಯ ಕೆಳಗಿಟ್ಟು ಮಲಗುತ್ತಿದ್ದನು. ಅಲ್ಲಿದ್ದವರು ಅವನನ್ನು ಗೇಲಿ ಮಾಡಿದರು. ಪ್ರತಿದಿನ ಊಟ ಮಾಡಲು ಮಾತ್ರ ಬಲ್ಲ ಇವನು ಗುರುಗಳಿಗೆ ಭಿಕ್ಷೆ ನೀಡುವನಂತೆ ಎಂದು ಆಡಿಕೊಂಡು ನಕ್ಕರೋ. ಗೊತ್ತಾಯ್ತಾ? ಸುಧಾಮನ್ನು ಸುಧಾಮನ್ಗೂ ಒಂಥರ ಇದಾಗಿರ್ಲಿಲ್ವಾ ಪಾಪ, ಹಾಂ, ಒಂದು ಅವಲಕ್ಕಿ ತೊಗೊಂಡೋಗಿದ್ದೀನಿ, ಕೃಷ್ಣನಿಗೆ ಹೇಗೆ ಕೊಡೋದಪ್ಪ ಅಂತ ಹಾಗೆ. ಆದರೆ ಭಾಸ್ಕರನು ಇದನ್ನು ಸಹನೆಯಿಂದ ತಾಳಿಕೊಂಡು ಮೂರು ತಿಂಗಳ ಕಾದನೋ. ಶ್ರೀ ಗುರುಗಳಿಗೆ ಈ ಸುದ್ದಿ ಮುಟ್ಟಿತು. ಕೃಷ್ಣ ಕೃಪಾಸಾಗರವಾದ ಗುರುಗಳು, ಭಾಸ್ಕರ, ಈ ದಿನ ನೀನೇ ನಮಗೆ ಭಿಕ್ಷೆ ನೀಡು ಎಂದರು. ಆತನು ಸಂತೋಷದಿಂದ ಸ್ನಾನ ಮಾಡಿ ತಾನೇ ಅಡಿಗೆ ಮಾಡಿದನು. ಇತರ ಬ್ರಾಹ್ಮಣರು ಗುರುಗಳಿಗೆ, ಸ್ವಾಮಿ, ಇಂದು ನಾವು ಮನೆಯಲ್ಲಿ ಉಣ್ಣುತ್ತೇವೆ, ದಿನಾ ಮೃಷ್ಟಾನ್ನ ಭೋಜನವಾಗಿತ್ತು, ಆದರೆ ಈ ದಿನ ರೀತಿಯೇ ಬೇರೆ ಎಂದು ವ್ಯಸನದಿಂದ ನುಡಿದರೋ. ದಿನ ಮೃಷ್ಟಾನ್ನ ತಿಂತಿದ್ದೀವಿ, ಆದರೆ ಇವನ ಕೈಲಿ ಏನಾಗತ್ತೆ ಮಾಡೋದಕ್ಕೆ, ಏನು ಕೊಡ್ತಾನೆ ಇವತ್ತು, ನಾವು ಇಲ್ಯಾಕೆ ಊಟ ಮಾಡಬೇಕು, ನಾವು ಮೊದಲೇ ಮಾಡ್ತೀವಿ ಅಂತ ಅಂದರು ಬೇರೆಯವರು. ಗುರುಗಳು, ಬೇಡ, ನೀವು ಸ್ನಾನ ಮುಗಿಸಿ ಬನ್ನಿ, ಸಮಾರಾಧನೆ ಎಂದು ನಡೆಯುತ್ತದೆ ಎಂದರು. ಗುರುಗಳು ಏನು ಹೇಳ್ತಾರೆ, ಬೇಡ, ಇವತ್ತು ಸಮಾರಾಧನೆ ಮಾಡ್ತಾರವರು, ಬನ್ನಿ ಇಲ್ಲಿಗೆ ಎಂದರು. ಬ್ರಾಹ್ಮಣರು ಸ್ನಾನ ಮುಗಿಸಿ ಬರಲು ಗುರುಗಳು ಭಾಸ್ಕರನಿಗೆ ಅಡುಗೆ ಸಿದ್ಧವಾಗಲಿ ಎಂದರು. ಬ್ರಾಹ್ಮಣರಿಗೆ ತಿರಸ್ಕಾರ ಬಂದು ತಾವು ಸಂಜೆಗೆ ಬರುವುದೆಂದು ಹೊರಟು ನಿಂತರು. ಗುರುಗಳು, ನಾವು ನೀವಿಲ್ಲದೆ ಇಂದು ಊಟ ಮಾಡುವುದಿಲ್ಲ ಎಂದರು. ಭಾಸ್ಕರನ ಮೇಲೆ ಬ್ರಾಹ್ಮಣರಿಗೆ ನಂಬಿಕೆ ಇರಲಿಲ್ಲ. ಶ್ರೀ ಗುರುಗಳು ಮತ್ತೆ ಹೇಳಿದಾಗ ಅವರು ಬರಲೇಬೇಕಾಯಿತು. ನಾಲ್ಕು ಸಾವಿರಕ್ಕೂ ಹೆಚ್ಚು ಎಲೆ ಹಾಕಿದರು. ಭಾಸ್ಕರನು ಅಡುಗೆಯನ್ನು ತಂದಿರಿಸಿದನು. ಶ್ರೀಗಳು ಅಡುಗೆಯ ಪಾತ್ರೆಯ ಮೇಲೆ ತಮ್ಮ ಶಾಟಿಯನ್ನು ಒದಿಸಿ ಕಮಂಡಲವಿನಿಂದ ಜಲವನ್ನು ಪ್ರೋಕ್ಷಣೆ ಮಾಡ್ತಾರೆ. ತನ್ನ ಕಮಂಡಲ ತಗೊಂಡು ಮಂತ್ರ ನೀರಿಗೆ ಮಂತ್ರ ಹಾಕ್ಬಿಟ್ಟು ತನ್ನ ನೀ ಎಲ್ಲ ಕಡೆಗೂ ಅವ್ರು ತಂದಿದ್ದು ಇಟ್ಟಿರ್ತಾರಲ್ಲ ಅಡುಗೆನ, ಅದಕ್ಕೆ ಪ್ರೋಕ್ಷಣೆ ಮಾಡ್ತಾರೆ. ಗೊತ್ತಾಯ್ತಾ ಗುರುಗಳು?
ಆಗ ಭಾಸ್ಕರನ್ನು ಕರೆದು, ಈಗ ನೀನು ಈ ಪಾತ್ರೆಯಿಂದ ತೆಗೆದುಕೊಂಡು ಅವರೆಲ್ಲರಿಗೂ ಬಡಿಸು ಎಂದು ಆಜ್ಞಾಪಿಸಿದರು. ಭೋಜನ ಪ್ರಾರಂಭವಾಯಿತು. ಎಲ್ಲ ಜನರು ಬಗೆ ಬಗೆಯ ಖಾದ್ಯಗಳನ್ನು ತೃಪ್ತಿಯಾಗುವಷ್ಟು ತಿಂದು ದೇ ದಣಿದರು. ತಿನ್ ದಿನ ತಿಂತಿದ್ರಲ್ಲ, ಅದಕ್ಕಿನ್ನ ಜಾಸ್ತಿ, ಭಾಳ ಚೆನ್ನಾಗಿದೆ, ರುಚಿಯಾಗಿದೆ, ಇನ್ನು ಏನೇನು ಬೇಕೋ ಇದೆ, ಆ ಥರ ಎಲ್ಲರೂ ತಿಂದರು. ಆದರೆ ಪಾತ್ರೆ ಬರಿದಾಗಲಿಲ್ಲ. ಎಷ್ಟೇ ಖರ್ಚಾದರೂ, ಎಷ್ಟೇ ಸಾವಿರಾರು ಜನ ಇದ್ರೂ ಖರ್ಚಾಗಲಿಲ್ಲ. ಗರ್ವಿತರಾದ ಬ್ರಾಹ್ಮಣರಿಗೆ ನಾಚಿಕೆ ಆಯಿತು, ಇತರರಿಗೆ ಆಶ್ಚರ್ಯವಾಯಿತು. ಊರಿನ ಜನರೆಲ್ಲ ಹೊಟ್ಟೆ ತುಂಬ ಉಂಡರು. ಕೊನೆಯಲ್ಲಿ ಶ್ರೀಗಳ ಆದೇಶದಂತೆ ಭಾಸ್ಕರನು ಊಟ ಮಾಡಿದನಂತೆ. ಪಾತ್ರೆಯಲ್ಲಿ ಉಳಿದ ಅನ್ನವನ್ನು ನದಿಗೆ ಹಾಕಿದರು. ಅದನ್ನು ಜಲಚರಗಳು ಉಂಡು ತೃಪ್ತಿಪಟ್ಟವೋ. ನೋಡಿ, ಜಲಚರಗಳಿಗೂ ಆಯಿತು ಅದು, ಗೊತ್ತಾಯ್ತಾ, ಮಿಕ್ಕಿದ್ದು. ಹೀಗೆ ಗುರುಗಳು ಕಾ ಖ್ಯಾತಿ ಎಲ್ಲ ಕಡೆಗೂ ಹಬ್ಬಿತು. ಆಗ ಅವನು ಭಾಸ್ಕರ ಬ್ರಾಹ್ಮಣನನ್ನು ಕರೆದು, ಇಂದಿಗೆ ನಿನ್ನ ದಾರಿದ್ರ್ಯವೂ ನಾಶವಾಯಿತು, ನೀನು ವಂಶಪಾರಂಪರ್ಯವಾಗಿ ಸುಖವಾಗಿ ಬಾಳು ಎಂದು ಆಶೀರ್ವಾದ ಮಾಡಿದರು. ಶ್ರೀ ಗುರುಕೃಪೆಯನ್ನು ನೋಡಿದ ಜನರು ಅವರು ನಿಜವಾಗಿಯೂ ಅವತಾರೀ ಪುರುಷರೆಂದು, ಯತಿ ಸ್ವರೂಪದ ಭಗವಂತನೆಂದು ಜಯಘೋಷ ಮಾಡಿದರು. ಶ್ರೀಗಳ ಕೃಪಾ ದೃಷ್ಟಿಯಿಂದ ಅನೇಕರು ಐಹಿಕ ಪಾರಮಾರ್ಥಿಕ ಸುಖಗಳನ್ನು ಪಡೆದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ ಮೂವತ್ತೆಂಟನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಗೊತ್ತಾಯ್ತಾ? ಇವಾಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ, ದಕ್ಷಿಣ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ. ಗೊತ್ತಾಯ್ತಾ? ನಕ್ಷತ್ರ ತಿಥಿ ತಿಥಿ ಪಾಡ್ಯ ಹಗಲು ಒಂದು ನಾಲ್ಕು. ಗೊತ್ತಾಯ್ತಾ? ಮಳೆ ಮೂಲ ಒಂದನೇ ಪಾದ. ಇವತ್ತು ಇವತ್ತಿಂದ ಧನುರ್ಮಾಸ ಆರಂಭ ಇವತ್ತಿಂದ, ಗೊತ್ತಾಯ್ತಾ? ಧನುರ್ಮಾಸ ಆಗಿರೋದ್ರಿಂದ ನಾವು ಬೆಳಗ್ಗೆ ಬೇಗ ಎದ್ದು ಸೂರ್ಯ ಹುಟ್ಟೋದ್ರೊಳಗಾಗೂ ನಾವು ಪೂಜೆ ಮಾಡಿರಬೇಕು, ಗೊತ್ತಾಯ್ತಾ? ಚಳಿಗಾಲ ಅಂತ ಹೇಳಿ ನಾವು ಚಳಿ ನಡುಗಿಸ್ತಾ ಇರುತ್ತೆ, ಆದರೆ ಯಾಕಪ್ಪ ಅಂತ ಅನ್ನಬಾರ್ದು. ನಾವು ಹೇಳೋ ತನಕ ಕಷ್ಟ, ಎದ್ದ ಮೇಲೆ ಏನೂ ಕಷ್ಟ ಇಲ್ಲ, ಗೊತ್ತಾಯ್ತಾ? ಎದ್ದು ಸ್ನಾನ ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಪೂಜೆ ಮಾಡಿ, ನಿಮಗೆಲ್ಲ ಭಗವಂತ ನಿಮ್ಗೇನೇ ಕೇಳಿದ್ರು ಎಲ್ಲ ಕೊಡ್ತಾನೆ. ರಾಹುಕಾಲ ಎಂಟು ಗಂಟೆ ಒಂದು ನಿಮಿಷದಿಂದ ಒಂಬತ್ತು ಇಪ್ಪತ್ತೆರಡು ತನಕ ಇದೆ. ಗುಳಿಕ ಕಾಲ ಒಂದು ನಲವತ್ನಾಲ್ಕರಿಂದ ಮೂರು ಗಂಟೆ ಹತ್ತು ನಿಮಿಷದ ತನಕ ಇದೆ. ಯಮಗಂಡ ಕಾಲ ಹತ್ತು ಐವತ್ತ್ಮೂರರಿಂದ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.